Hi friends, good evening, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರದು ಟೀ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಬೆಳಗಿಂದ ಇವತ್ತು ಬನ್ನಿಕಾಳಮ್ಮನ ಪೂಜೆ ಹಾಗೆ ನವರಾತ್ರಿಯ ಮೂರನೇ ದಿವಸದ ಚಂದ್ರಘಂಟ ದೇವಿಯ ಪೂಜೆ ಕೂಡ ಆಯಿತು. ಹಾಗೆ ನಾನಿವತ್ತು ಸಾಯಂಕಾಲ ನಮ್ಮೂರಿನ ರಾಣೆಬೆನ್ನೂರಿನ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಕೂಡ ಇವತ್ತು ನವರಾತ್ರಿಯ ಮೂರನೇ ದಿವಸದ ದೇವಿ ಪೂಜೆಯನ್ನು ಮಾಡ್ತಾರೆ. ಈಗಾಗಲೇ ನೀವು ಎರಡು ದಿನದ ಲಾಗಲ್ಲಿ ನೋಡಿರ್ಬೋದು, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು. ಇವತ್ತು ಕೂಡ ಮೂರನೇ ದಿವಸದ ಪೂಜೆ ಕೂಡ ಲಲಿತಾ ಸಹಸ್ರನಾಮ ನಾಮ ಹೇಳ್ಕೊತಾ, ದೇವಿ ಹಾಡುಗಳನ್ನ ಹೇಳ್ಕೊತಾ ಎಲ್ಲರೂ ಸೇರಿ ಪೂಜೆಯನ್ನು ಮಾಡ್ತಾರೆ. ಇವತ್ತು ಕೂಡ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಪೂಜೆ ಯಾವ ಥರ ಆಯಿತು ಅಂತೇಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ವೀಡಿಯೋಸ್ನ ನೋಡಿರಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಕೂಡ ನವರಾತ್ರಿಯ ಮೂರನೇ ದಿವಸದ ಚಂದ್ರಘಂಟಾ ದೇವಿಯ ಪೂಜೆಯನ್ನು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅಕ್ಕರ ಬಳಗ ಟೀಮ್ ಎಲ್ಲ ಹೆಣ್ಣುಮಕ್ಕಳು ಸೇರಿ ಮಾಡ್ತಾಯಿದ್ದಾರೆ. ನೋಡಿ, ಮೊದಲು ರಂಗೋಲಿ ಹಾಕೋ ಮುಖಾಂತರ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ. ರಂಗೋಲಿ ಎಲ್ಲ ಹೆಣ್ಮಕ್ಳು ಹಾಕಿ ಪೂಜೆಗೆ ಎಲ್ಲ ರೀತಿಯ ತಯಾರಿನೂ ಮೊದಲು ಮಾಡ್ಕೋತಾರೆ. ಹಾಗೆ ಸ್ವಲ್ಪ ಜನ ಹೆಣ್ಮಕ್ಳು ಫಸ್ಟಿಗೆ ಬಂದಿರ್ತಾರೆ, ಹಾಗೆ ಬರ್ತಾ ಬರ್ತಾ ಎಲ್ಲ ಹೆಣ್ಮಕ್ಳು ಜಾಯ್ನ್ ಆಗ್ತಾರೆ. ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾರೆ ಆಂಟಿ. ನಾನು ಕೂಡ ಸ್ವಲ್ಪ ಹಾಕಿದೆ ರಂಗೋಲಿನ. ತುಂಬ ಚೆನ್ನಾಗಿ ರಂಗೋಲಿ ಹಾಕಿದರು. ದಿನ ಒಬ್ಬೊಬ್ಬರು ರಂಗೋಲಿನ ಇದೇ ಥರ ಬೇರೆ ಬೇರೆ ರೀತಿಯ ರಂಗೋಲಿನ ಹಾಕ್ತಾರೆ. ನೋಡಿ, ಎಲ್ಲರೂ ಒಬ್ಬೊಬ್ಬರಾಗಿ ಬರ್ತಾಯಿದ್ದಾರೆ. ದೇವಿ ಪೂಜೆ ಇವತ್ತು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಈಗಾಗಲೇ ನೀವು 2 ದಿನದ ನವರಾತ್ರಿ ಪೂಜೆನ ನೋಡಿರ್ತೀರಿ. ಅದೇ ರೀತಿ ಇವತ್ತು ಕೂಡ ಪೂಜೆಯನ್ನು ಎಲ್ಲರೂ ಸೇರಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಕೂಡ ಹಾಕಿದರು. ಇವಾಗ ರಂಗೋಲಿ ಹಾಕಿ ಒಳಗಡೆ ಎಲ್ಲ ಪೂಜೆನ ತಯಾರಿ ಮಾಡ್ಕೋತಾ ಇದ್ದಾರೆ. ದೇವಿಗೆ ಹೂವೆಲ್ಲ ತೆಗೆದು ಮತ್ತೆ ಹೂಗಳನ್ನು ತಂದು ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಲೆಯನ್ನು ಮಾಡ್ಕೊಂಬಂದಿದ್ರು ಹೂವಿಂದು. ತುಂಬ ಚೆನ್ನಾಗಿ ಹೂವಿನ ಮಾಲೆಗಳನ್ನು ಮಾಡ್ಕೊಂಬಂದು ದೇವಿಗೆ ಅಲಂಕಾರ ಮಾಡ್ತಾರೆ. ನೋಡಿ, ದೀಪ ಹಚ್ಚಿ ದೇವಿಗೆ ಮತ್ತೆ ಎಲ್ಲ ರೀತಿಯ ಅಲಂಕಾರನ ಮಾಡಿ ನೈವೇದ್ಯನೂ ಮಾಡ್ಕೊಂಬಂದಿದ್ರು. ಹಾಗೆ ನಾನು ಕೂಡ ಇವತ್ತು ಪ್ರಸಾದ ಅಂಥೇಳಿ ಸ್ವಲ್ಪ ಕೇಸರಿ ಭಾತ್ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ನಮ್ಮ ಅಲ್ಲಿ ಆಂಟಿ ಒಬ್ಬರು ಕೂಡ ಅವರು ದೇವರಿಗೆ ನೈವೇದ್ಯ ಮಾಡಿಕೊಂಡು ಪ್ರಸಾದಕ್ಕೆ ಜನರಿಗೆ ಪಲಾವ್ ಮಾಡ್ಕೊಂಡು ಬಂದಿದ್ದರು. ನಾನು ಅವ್ರ ಜೊತೆ ಸೇರಿ ಕೇಸರಿ ಭಾತ್ ಮಾಡ್ಕೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿ ಆಯಿತು ಇವತ್ತು ಕೂಡ ಪೂಜೆ. ನೋಡಿರಿ, ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಹೂವು ಶ್ರೇಷ್ಠ. ಈ ಹೂವನ್ನ ಮಾಲೆ ಮಾಡ್ಕೊಂಬಂದಿದ್ರು. ನೀಲಿ ಕಲರ್ ಹೂವು ಇದು. ಇವತ್ತು ಚಂದ್ರಘಂಟಾ ದೇವಿ ಅಲ್ವಾ, ನೀಲಿ ಕಲರ್ ಸೀರೆ ಉಟ್ಕೊಂಡಿದ್ರು ಎಲ್ಲರೂ. ಹಾಗೆ ನೀಲಿ ಕಲರ್ ಹೂವಿದು ದೇವ್ರಿಗೆ ಶ್ರೇಷ್ಠ ಅಂತೆ. ಈ ಮಾಲೆ ಕೂಡ ಆಂಟಿ ಮಾಡ್ಕೊಂಬಂದಿದ್ರು. ತುಂಬ ಚೆನ್ನಾಗಿ ಎಲ್ಲ ಅಲಂಕಾರನೂ ಎಲ್ಲರೂ ಸೇರಿ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಲಲಿತಾ ಸಹಸ್ರನಾಮ ಹೇಳ್ಕೋತ ದೇವರ ಹಾಡನ್ನು ಹೇಳ್ಕೋತ ದೇವಿಗೆ ಪೂಜೆ ಮಾಡ್ತಾರೆ. ಹಾಗೆ ಇವತ್ತು ಕೂಡ ಎಲ್ಲ ಹೆಣ್ಮಕ್ಳ ಕಡೆಯಿಂದ ಕುಂಕುಮ ಪೂಜೆನ ಮಾಡಿಸ್ತಾರೆ. ಇವತ್ತು ಕೂಡ ಎಲ್ಲ ರೀತಿಯೂ ಪೂಜೆಗೆ ರೆಡಿ ಮಾಡಿದರು. ನೋಡಿ, ಇವಾಗ ಲಲಿತಾ ಸಹಸ್ರನಾಮ ಹೇಳ್ತಾ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೋತಾರೆ.
ಸ್ಮಿತಮುಖೀ ಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಪಿ ಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಶಾಂಕುಶಪುಷ್ಪಬಾಣಚಾಪಾ ಅಣಿಮಾದಿಭಿರಾವೃತಾಂ ಮಯೂರೈರಹಮಿತ್ಯೇವ ವಿಭಾವೇ ಭವಾನಿ. ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋ मनोरूपे धनिकस्थलशोभिता मुखचन्द्रकलङ्काभ मृगनाभ विशेषक वदनस्मर माङ्गल्य गृहतोरणचिल्लिका व्यक्तलक्ष्मी परिवाह चलन्नीलापलोचन नवचम्पकपुष्पाभ नासादण्डविराजिता ताराकान्ति तिरस्कारी नासाभरणभासुर कदम्बमञ्जरी क्लुप्त कर्णपूर मनोहर ताटङ्कयुगलीभूत तपनोडुपमण्डल पद्मरागशिलादर्श परिभाविकपोलबहु नवविद्रुमबिम्बश्री रट्टारिरतनच्छद शुद्ध विद्याङ्कुराकार द्विजपङ्क्तिद्वयोज्ज्वल कर्पूरवीटिकामोद समाकर्ष्य दिगन्तर निजसल्लाप माधुर्य विनिर्भस्मितकच्छपि मन्दस्मित रत्नग्रैवेय चिन्ताक लोला मुक्ता फलान्वित कामेश्वर प्रेमरत्न मणिप्रतिपणस्तनि नाभ्यालवाल रोमाली लता फलकुचद्वयी लक्ष्य रोमलताधार सहस्रमुल्लेन मध्यमा स्तनभारदलन्मध्य पट्टबन्धवलित्रया अरुणारुण कौसुम्भ वस्त्रभास्वत्कटीतटी रत्नकिङ्किणिकारम्य रशनाधामभूषित कामेशज्ञात सौभाग्य माधुर्योरुद्वयान्वित श्रीमन्नगरनायिका माटवी संस्था कदम्बवनवासिनी सुधासागर मध्यस्थ कामाक्षी कामदायिनी देवर्षिगण संघात स्तूयमानात्मवैभव भण्डासुरवधोद्युक्त शक्तिसेना समन्वित संपर्करी
ಸಮಿತಿ ನೆರವೇರಿದಂತೆ ವೀರೇಶ್ವರ ನಗರ ರಾಣೆಬೆನ್ನೂರು ಅಕ್ಕನ ಬಳಗ ರಾಣೆಬೆನ್ನೂರು ಸಹ ಕುಟುಂಬ ಪರಿವಾರ ಸಂಪರ್ಕ ಕುಟುಂಬಾಕ್ಷರ. ಹೇಳ್ಬೇಕು. ಮಮ ಉಪಾದ ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ
ಸಮಸ್ತ
ವಿಜಯ ಅಭಯ
ಅಭಯ ಆಯುಸ್ಸು ಆರೋಗ್ಯ ಧನಧಾನ್ಯ ವಸ್ತು ವಾಹನ ಉತ್ತರ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿರಸ್ತು.
ಆರೋಗ್ಯ ಧನಧಾನ್ಯ ವಸ್ತು ವಾಹನ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿರಸ್ತು.
ಸಂತಾನ ಸೌಭಾಗ್ಯ ಫಲ ಪ್ರಾಪ್ತ್ಯರ್ಥಂ ವಿದ್ಯಾಭ್ಯಾಸ ವ್ಯವಸಾಯ ಉತ್ತರೋತ್ತರ ಅಭಿವೃದ್ಧಿಗಾಗಿ ಮಮ ಶರೀರ ವರ್ತಮಾನೆ ವರ್ತಿಷ್ಠಮಾನೆ ಆಗಾಮಿ ಸಂಚಿತ ಹಬ್ಬದ ಪ್ರಯುಕ್ತೇನ ಶರನ್ನವರಾತ್ರಿ ಮೂರನೆಯ ಚಂದ್ರಘಂಟಾ
ಸಂತಾನ ಸೌಭಾಗ್ಯ ಫಲ ಪ್ರಾಪ್ತ್ಯರ್ಥಂ ವ್ಯವಹಾರ ವ್ಯವಸಾಯ ಉತ್ತರೋತ್ತರ ಅಭಿವೃದ್ಧಿಗಾಗಿ ಮಮ ಶರೀರ ವರ್ತಮಾನೆ ವರ್ತಿಷ್ಠಮಾನೆ ಆಗಾಮಿ ಹಬ್ಬದ ಪ್ರಯುಕ್ತೇನ ಶರನ್ನವರಾತ್ರಿ ಮೂರನೆಯ ಚಂದ್ರಘಂಟಾ ದೇವಿಯ ಪೂಜಾ ಕಾರ್ಯೇಷು ತದನಂತರೆ ಕುಂಕುಮಾರ್ಚನೆ ಲಲಿತ ಸಹಸ್ರನಾಮ ಷೋಡಶೋಪಚಾರ ಪೂಜಾ ಶಿವಸಂಕಲ್ಪ ಇತಿ ಧನಸಂಕಲ್ಪಃ ಇತಿ ಚಂದ್ರಘಂಟಾ ಸಂಕಲ್ಪಃ.
ದೇವಿಯ ಪೂಜಾ ಕಾರ್ಯೇಷು ತದನಂತರೆ ಕುಂಕುಮಾರ್ಚನೆ ಲಲಿತ ಸಹಸ್ರನಾಮ ಷೋಡಶೋಪಚಾರ ಪೂಜಾ ಇತಿ ಧನಸಂಕಲ್ಪಃ ಇತಿ ಚಂದ್ರಘಂಟಾ ಸಂಕಲ್ಪಃ. ಹರ ಓಂ ಗಜಾನನ ಭೂತ ಗಜಾನನ ಭೂತಗಣಾಧಿಶೋಂ ಕಲಸಸ್ತಮುದಯ ವೃತ್ತಕಂಠ ವಿಷ್ಣು ಸಮಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮಾದ್ಯಮಾತ್ಮಕೃತಾಃ ಕುಕ್ಷೌ ಸಾಗರಾ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋತ್ತರಯಜುರ್ವೇದ ಸಾಮವೇದೆ ಅಥರ್ವಣಃ ಮಂಗೇಶ್ಚ ಸಹಿತಾ ಸರ್ವೇ ತವ ಶಬ್ದೋಪಸ್ತ್ರಿತಾಃ ಗಾಯತ್ರಿ ಚೈವ ಸಾವಿತ್ರಿ ಶಾತುಷ್ರೀಕರೀ ತಥಾ ಆಯಾಂತಿ ಮೋಕ್ಷಾಂತ್ಯರ್ಥಂ ದುರ್ದರ್ಶಾಕಾರಕಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಇತಿ ಕಲಶರುದ್ರಾದಿದೇವತಾ ಆವಾಹಿತ ಅಷ್ಟವಿಧೋಪಚಾರೈಃ ಘಂಟಾದಾनं ಸಮರ್ಪಯಾಮಿ. ತುಳಸೀ ಕರ್ಪೂರಚೂರ್ಣಸಂಯುಕ್तं ತಾಂಬೂಲ ಪ್ರತಿಗೃಹೀತ ತಾಂಬೂಲಂ ಸಮರ್ಪಯಾಮಿ. ನಮಃ ಶಿವಾಯ ಕಲ್ಯಾಣ ಗುರವೇ ನಮೋ ನಮಃ. ಶಿರಸಾ ಆತ್ಮಪೂರ್ವಕ ನಮಸ್ಕಾರಂ ಕರೋಮಿ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ.
ಆರೂವರೆಗೆಲ್ಲ ಮಾಡ್ಬಿಡ್ತಾರೆ. ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀ ಭಜಿಸುವೆ ನಿನ್ನನು ಕಾಲಾರಂಭನಿ ಭಜಿಸುವೆ ನಿನ್ನನು ಕಾರ್ಯಪಾಲಿಪು ಧರ್ಮಗೆ ವಿನಾಯಕ ಕಾರ್ಯಪಾಲಿಪು ಧರ್ಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ.
ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಿಂತಾಮಣಿ ಕೃಪಾಲಯಾಯ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಾರುಚಂದನಲಿಪ್ತಾಂಗೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಕೃಪಾಯೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚತುರ್ಮುಖೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚೈತನ್ಯದಾಯೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಿದಾನಂದಾಯೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಾರುಚಾಮರಯುಕ್ತಾಯೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಂಡಮುಂಡಾಯೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಂಡೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಂದ್ರಿಕಾಯೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಂದ್ರಲೇಖ ಶ್ರೀಲತಾಯೈ ನಮಃ.
ಓಂ ಚಂದ್ರಘಂಟಾಯ ನಮಃ.
ಓಂ ಚಂದ್ರಕಾಂತೈ ನಮಃ.
ಓಂ ಶ್ರೀ ಚಂದ್ರಘಂಟಾಯ ನಮಃ.
ಓಂ ಚಂದ್ರಕೋಟಿ ನಿಭಾನಾಯೈ ನಮಃ. ಓಂ ಚಂದ್ರಭಗಿನ್ಯೈ ನಮಃ. ಓಂ ಚಂದ್ರಮಕಟಕುಂಡಲಾಯೈ ನಮಃ. ವಾಸಾಯೈ ನಮಃ. ಓಂ ಚಂದ್ರವಾಸಿನ್ಯೈ ನಮಃ. ಓಂ ಚಂದ್ರಿಕಾಯೈ ನಮಃ. ಓಂ ಚಂದ್ರದಾತ್ರೈ ನಮಃ. ಓಂ ಚತುರ್ವರ್ತೈ ನಮಃ. ಓಂ ಚಂದ್ರಮಾಯೈ ನಮಃ. ಓಂ ಚಂದನಪ್ರಿಯಾಯೈ ನಮಃ. ಓಂ ಚಂದ್ರಮಂಡಲಮಧ್ಯಸ್ಥಾಯೈ ನಮಃ. ಓಂ ಚಂದ್ರಮಂಡಲದರ್ಪಣಾಯೈ ನಮಃ.
ಮಾತೆ ಮಂಗಳವಾರ ಸುಮಂಗಲಿಯರು ನಿನ್ನಯ ನಾಮವ ಭಜಿಸಿರಲು, ಮಂಗಳವಾರ ಸುಮಂಗಲಿಯರು ನಿನ್ನಯ ನಾಮವ ಭಜಿಸಿರಲು, 9 ವಾರ ವ್ರತವಿರಲು ದೊರಕುವುದು ಇಷ್ಟಾರ್ಥಗಳು. ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ. ಅಣು ಅಣುವೆಲ್ಲ ಅಣು ಅಣುವೆಲ್ಲ ತುಂಬಿಹೆ ನೀನು, ಕೋರಿಕೆ ಕರುಣಿಸಿ ಕಾಮಧೇನು. ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ.
ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಜಯ ಶಿವಶಂಕರಿ ಜಯ ಭಯಂಕರಿ ಜಯ ಭಯಂಕರಿ ಜಯ ಜಯ ಶಕ್ತಿ ಜಯ ಪ್ರಳಯಂಕರಿ. ಜಯ ಶಿವ ಶಾಂಭವಿ ಜಯ ನಟ ಭೈರವಿ ಜಯ ಕಾದಂಬರಿ ಜಯ ಶ್ವೇತಾಂಬರಿ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಜಯ ಮಾತಂಗಿನಿ ಆನಂದದಾಯಿನಿ, ಜಯ ಜಗದಂಬೆ ಪುಣ್ಯ ಸ್ವರೂಪಿಣಿ. ಜಯ ಮಾತಂಗಿನಿ ಆನಂದದಾಯಿನಿ, ಜಯ ಜಗದಂಬೆ ಪುಣ್ಯ ಸ್ವರೂಪಿಣಿ. ಓಂ ಜಗಜನನಿ ಮಾತಾ ಭವಾನಿ, ಓಂಕಾರೇಶ್ವರಿ ಚಿತ್ತ ನಿವಾಸಿನಿ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ಶಿವ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಸರ್ವಶಕ್ತಿ ಜಗನ್ಮಾತೆ, ಸರ್ವಶಕ್ತಿ ಜಗನ್ಮಾತೆ. ವಿಲಾಸಿನಿ ಜಯಕನುತೆ ಭಗವತಿ ಹೇ ಶ್ರುತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸುರವರ ವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖ ವರ್ಷಿಣಿ ಹರ್ಷರತೆ. ತ್ರಿಭುವನ ಪೋಷಿಣಿ ಶಂಕರ ಘೋಷಿಣಿ ಕಲ್ಮಷ ಶೋಷಿಣಿ ಘೋಷರತೆ. ಜಗವನಿ ಘೋಷಿಣಿ ಗಿರಿಸುತ ಘೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಚಾಮುಂಡಿ ಬೆಟ್ಟದ ಮೇಲೆ ನೆಲೆಸಿರುವವಳೇ,
ಮೈಸೂರು ನಗರವನ್ನು
ಪೊರೆವಳೇ, ಭಕ್ತರನ್ನು ಕರುಣೆ
ವಿನೋದಿನಿ ನಂದನುತೆ.
ದೇವರ ಲಿಂಗೇಶ್ವರೋ ನಿವಾಸಿನಿ ದುರ್ಗಾಸಿನಿ ಜಯನುತೆ. ಭಗವತಿಯೇ
ಶ್ರುತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಮುಯೆಯನ್ನು
ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತು ಕೂಡ ಲಲಿತಾ ಸಹಸ್ರನಾಮ ಹೇಳ್ಕೊತಾ, ದೇವರ ಹಾಡನ್ನು ಹೇಳ್ಕೊತಾ, ಹಾಗೆ ಅರ್ಚಕರು ಕೂಡ ಪೂಜೆ ಎಲ್ಲ ಮಾಡಿದರು. ಮಂಗಳಾರತಿ ಕೂಡ ಆಯಿತು, ಕುಂಕುಮ ಪೂಜೆ ಕೂಡ ಮಾಡಿದರು. ಇವತ್ತು ಕೂಡ ಎಲ್ಲರೂ ಸೇರಿ ಇವತ್ತು ಮೂರನೇ ದಿವಸದ ಚಂದ್ರಘಂಟಾ ದೇವಿಗೆ ತುಂಬ ಚೆನ್ನಾಗಿ ಪೂಜೆನ ಎಲ್ಲರೂ ಸೇರಿ ಭಕ್ತಿಯಿಂದ ಆಚರಿಸಿದರು. ನೋಡಿ, ಹಾಗೆ ಪ್ರಸಾದ ಮಾಡ್ಕೊಂಬಂದಿದ್ವಲ್ವ, ಆ ಪ್ರಸಾದ ಕೂಡ ಇವತ್ತು ಎಲ್ಲರೂ ತೊಗೊಂಡ್ರು. ತುಂಬ ಚೆನ್ನಾಗಾಯಿತು ಇವತ್ತು ಕೂಡ ಪೂಜೆ. ಎಷ್ಟು ಖುಷಿ ಅನಿಸುತ್ತೆ ಮನಸ್ಸಿಗೆ ಈ ಥರ ಪೂಜೆಯಲ್ಲಿ ಭಾಗಿಯಾಗೋದು ಒಂಥರ ಖುಷಿ ಅನಿಸುತ್ತೆ. ಈ ಥರ ಪೂಜೆಯಲ್ಲಿ ಭಾಗಿಯಾಗೋದ್ರಿಂದ ಒಂದು ಸ್ನೇಹ ಬಾಂಧವ್ಯ ಆಗತ್ತೆ. ಒಬ್ರಿಗೊಬ್ರು ಎಲ್ಲರೂ ಪರಿಚಯ ಆಗ್ತಾರೆ. ತುಂಬ ಅಂದರೆ ತುಂಬ ಖುಷಿ ಆಯ್ತು ನನಗೆ ಇವರನ್ನೆಲ್ಲ ನೋಡಿ. ನೋಡಿ, ಇವತ್ತಿನ ಪೂಜೆ ಈ ರೀತಿಯಾಗಿತ್ತು. ಹಾಗೆ ಎಲ್ಲರೂ ಸೇರಿ ಫೋಟೋಸ್ ಕೂಡ ತೊಗೊಂಡ್ವಿ. ಬ್ಲೂ ಕಲರ್ ಸೀರೆ, ನೀಲಿ ಕಲರ್ ಸೀರೆ ಉಟ್ಕೊಂಡಿದ್ವಲ್ಲ, ಹಾಗಾಗಿ ಫೋಟೋಸ್ ಕೂಡ ತೊಗೊಂಡ್ವಿ. ಆ ಫೋಟೋಸ್ ಕೂಡ ಹಾಕಿದ್ದೀನಿ ನಾನು, ನೋಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಸಪೋರ್ಟ್ ಮಾಡಿ. ಹಾಗೆ ಪೂಜೆ ಹೇಗಾಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿರಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.